Hi friends, welcome back to Nayajeevi vlog YouTube channel. ಇವತ್ತು ನಾನು ಏನು ರೆಸಿಪಿ ಮಾಡ್ತಿದ್ದೀನಿ ಅಂದರೆ, ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡೋದು ಹೇಗೆ ಅಂತ ನಾನು ಹೇಳ್ತಿದ್ದೀನಿ. ಇದು ರೊಟ್ಟಿಗೆ, ಅನ್ನಕ್ಕೆ ಸಖತ್ತಾಗಿರುತ್ತೆ. ಸೊ ನೀವು try madi. ಫಸ್ಟಿಗೆ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಅರ್ಧ ಬಟ್ಲು ಆಗೋಷ್ಟು ಕಡಲೆ ಬೀಜನ ಈ ಥರ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋ ಥರ ಈ ಥರ ಹುರ್ಕೋಬೇಕು. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮತ್ತೆ ಅದೇ ಬಾಣಲಿಯಲ್ಲಿ ಬಿಳಿ ಎಳ್ಳು ಬಿಳಿ ಎಳ್ಳನ್ನ ಈ ಥರ ಕಲರ್ ಚೇಂಜ್ ಆಗೋ ಥರ ಸ್ವಲ್ಪ ಹುರ್ಕೊಳ್ಳಿ. ಈಗ ಹುರ್ಕೊಂಡಿರೋ ಬಿಳಿ ಎಳ್ಳು ಮತ್ತು ಕಡಲೆ ಬೀಜನ ಜಾರಲ್ಲಿ ಹಾಕ್ಕೊಂಡು ಈ ಥರ ಪುಡಿ ಮಾಡ್ಕೋಬೇಕು. ಹುಚ್ಚೆಳ್ಳಿನ ಪುಡಿ ಅಂತಾರಲ್ಲ, ಅದನ್ನು ನಾನು ಅರ್ಧ ಕಪ್ ಆಗೋಷ್ಟು ಅದೇ ಬಾಣಲಿನಲ್ಲೇ ನಾನು ಈ ಥರ ಕಲರ್ ಚೇಂಜ್ ಆಗೋ ಥರ ಹುರ್ಕೊತಿದ್ದೀನಿ. ತೆಗ್ದಿಟ್ಕೊಳ್ಳೋಣ, ಅದನ್ನು ಕೊನೆಗೆ ಹಾಕೋದು. ಈಗ ನಾವು ರುಬ್ಬಕ್ಕೆ ಏನೇನು ಹಾಕೊಂತೀನಿ ಅಂತ ಹೇಳ್ತೀನಿ ಬನ್ನಿ. ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ, ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇಷ್ಟನ್ನ ನಾವು ಅದೇ ಜಾರ್ನಲ್ಲಿ ರುಬ್ಕೊಳ್ಳೋಣ. ಇದನ್ನ ನೀವು ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೋಬೋದು. ನಾನು ಇದನ್ನ ಡೈರೆಕ್ಟಾಗಿ ರುಬ್ತಿದ್ದೀನಿ. ಸ್ವಲ್ಪ ಕಾಯಿ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ. ಖಾರದ ಪುಡಿ ಖಾರ ಇದ್ದರೆ ಒಂದು ಸ್ಪೂನ್ ಹಾಕೊಳ್ಳಿ, ಖಾರ ಇಲ್ಲ ಅಂದರೆ ನೀವು ಎರಡು ಸ್ಪೂನ್ ಹಾಕೊಳ್ಳಿ. ಎರಡು ಸ್ಪೂನ್ ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ, ಒಂದು ಬಟ್ಲು ನೀರು. ಈಗ ಅದನ್ನು ನುಣ್ಣಗೆ ರುಬ್ಕೋಬೇಕು. ಸ್ಟಾರ್ಟಿಂಗ್ ನಾನು ಕಡಲೆ ಬೀಜ ಮತ್ತು ಎಳ್ಳನ್ನ ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನ ಈಗ ನಾನೊಂದು ಬೌಲಿಗೆ ಹಾಕ್ಕೊತಿದ್ದೀನಿ. ಅದೇ ಬೌಲಿಗೆ ನಾನು ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಈಗ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಬದನೆಕಾಯಿ ಒಳಗೆ ತುಂಬಿ ತುಂಬಿ ಈ ಥರ ಒಂದು ಬಟ್ಲೊಳಗೆ ಇಡೋಣ. ಒಂದು ಬಾಣಲಿಲಿ ಒಂದು ಎರಡು ಸ್ಪೂನ್ ಬೆಣ್ಣೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ನೀವು ಒಣಮೆಣ್ಸಿನ್ಕಾಯಿ ಬೇಕಿದ್ರೆ ಹಾಕ್ಕೋಬೋದು. ಈಗ ನಾವು ಬದನೆಕಾಯಿಗೆ ಮಸಾಲೆ ತುಂಬಿರ್ತೀವಲ್ಲ, ಅದನ್ನು ನಾನು ಹಾಕ್ಕೊತಿದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ.
ಈಗ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆನ, ಅದನ್ನು ಹಾಕ್ತಿದ್ದೀನಿ. ಸ್ವಲ್ಪ ನೀರು. ಈಗ ಬದನೆಕಾಯಿ ಬೇಯೋ ತನಕ ನಾವು ಇದನ್ನು ಸಣ್ಣ ಉರಿನಲ್ಲಿ ನಾವು ಇದನ್ನು ಬೇಯಿಸ್ಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪನ್ನ ಹಾಕ್ತಿದ್ದೀನಿ. ಈಗ ಕೊನೆಗೆ ರುಬ್ಬಿ ರುಬ್ಬಿಟ್ಕೊಂಡಿದ್ನಲ್ಲ ಹುಚ್ಚೆಳ್ಳಿನ ಪುಡಿ, ಅದನ್ನು ನಾನು ಸೇರಿಸ್ತಿದ್ದೀನಿ. ಫೈನಲಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡೋದು ಹೇಗೆ ಅಂತ ನಾನು ತೋರಿಸಿದ್ದೀನಿ. ನೀವು try madi. ಚ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಈ ಬದನೆಕಾಯಿ ಎಣ್ಗಾಯಿ ಸಖತ್ತಾಗಿರುತ್ತೆ. Thank you.